ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡಿನಿ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ಸಿಂಪಲಾಗಿ ಈರುಳ್ಳಿ ಪಲ್ಯ ಮಾಡ್ಬೇಕಂತಲ್ಲಕತ್ತೀನಿ. ಈರುಳ್ಳಿ ಪಲ್ಯ ಹೆಂಗೆ ಮಾಡೋದು ಅಂತ ನಿಮ್ಮ ಕೂಡ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಫಸ್ಟಿಗೆ ಏನು ಮಾಡ್ಕೋಬೇಕಪ್ಪ ಅಂದ್ರೆ, ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಫಸ್ಟಿಗೆ ಏನು ಮಾಡ್ಬೇಕಂದ್ರೆ, ನಾ ಏನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಆ ಈರುಳ್ಳಿನ ಫ್ರೈ ಮಾಡ್ಕೊಳಂಬ್ರಿ. ಒಂದು ಸ್ವಲ್ಪ ಎಣ್ಣೆಗೆ ಒಂದು ಸ್ವಲ್ಪ ಫ್ರೈ ಮಾಡಿ ಈರುಳ್ಳಿ ಪಲ್ಯ ಮಾಡಿದ್ರೆ ಸಖತ್ತಾಗಿ ಬರ್ತದೆ. ನಾ ದಪ್ಪ ಸೈಜಿನ 2 ಈರುಳ್ಳಿ ಕಟ್ ಮಾಡ್ಕೊಂಡೀನಿ ರೀ. ಇದು ಸ್ವಲ್ಪ ಚೆಂದಾಗಿ ಫ್ರೈ ಮಾಡೋದು. ಫ್ರೈ ಮಾಡಿಕೊಂಡು ಈರುಳ್ಳಿ ಪಲ್ಯ ಮಾಡಿ ನೋಡ್ರಿ, ಸಖತ್ತಾಗಿ ಬರ್ತದೆ. ಇವಾಗ ಇದು ಸ್ವಲ್ಪ ಫ್ರೈ ಮಾಡ್ತೀನಿ. ಇಷ್ಟು ಹುರ್ಕೊಂಡು ನೋಡಿರಿ, ಅಂದ್ರೆ ಫ್ರೈ ಮಾಡ್ಕೊಂಡಿನಿ. ಇಷ್ಟಾದ್ರೆ ಸಾಕ್ರಿ. ಈರುಳ್ಳಿದು ಹಸಿ ಸ್ಮೆಲ್ಲ ಹೋಗ್ತದ. ಇವಾಗ ಇದು ಗ್ಯಾಸ್ ಬಂದ್ ಮಾಡಿ ಅದೇ ಪ್ಲೇಟಿಗೆ ತೊಕ್ಕೋತೀನಿ ರೀ. ನೋಡಿರಿ, ನಾನು ಅದೇ ಪ್ಲೇಟಿಗೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದು ತೊಕ್ಕೊಂಡೀನಿ. ಇವಾಗ ಒಗ್ಗರಣೆ ಮಾಡಮ್ರಿ. ನಾನು ಅದೇ ಪಾತ್ರೆ ಇಟ್ಕೊಂಡೀನಿ ರೀ. ಇಟ್ಟತನ ಏನು ಈರುಳ್ಳಿ ಫ್ರೈ ಮಾಡಿದ್ನಲ್ಲ, ಅದೇ ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ಅದಕ್ಕೆ. ಇವಾಗ ಅದಕ್ಕೆ ಕಡ್ಲೆಬೇಳೆ ಹಾಕೊಳ್ಕತ್ತೀನಿ ರೀ. ಇವಾಗ ಉದ್ದಿನ ಬೇಳೆ ಹಾಕೊಳ್ಕತ್ತೀನಿ. ಅವು ಒಂದು ಸ್ವಲ್ಪ ಕೆಂಪಗಾಲ್ರಿ, ಕೆಂಪಗಾಗನ ಟೊಮೊಟೊ ಹಾಕೋತೀನಿ ರೀ. ಒಂದು ಸ್ವಲ್ಪ ಕೆಂಪಗಾಲ್ರಿ, ಕೆಂಪಗಾಗನ ಟೊಮಾಟೊ ಹಾಕೊಳಮ್ರಿ. ಇದಕ್ಕೆ ಬೇಗನೆ ಮಾಡ್ಕೊಬೋದ್ರಿ, ಹಾಗೆ ರುಚಿನೂ ಭಾಳ ಆಗ್ತದ್ರಿ, ಕಂಡಪಟ್ಟಿ ಟೇಸ್ಟ್ ಆಗ್ತದ್ರಿ ಈರುಳ್ಳಿ ಪಲ್ಯ. ಬಿಸಿ ರೊಟ್ಟಿ, ಚಪಾತಿ, ಅನ್ನದೊಟ್ಟಿಗೆ. ಇವಾಗ ಇದಕ್ಕೆ ಟೊಮಾಟೊ ಹಾಕೋತೀನಿ ರೀ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೊಳಮ್ರಿ. ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ತಿರುಗ್ತೀನಿ ರೀ. ಇವಾಗ ಸಾಸಿವೆ ಹಾಕೊಳ್ಕತ್ತೀನಿ ರೀ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಕತ್ತೀನಿ ರೀ. ಸಾಸ್ವೆ ಜೀರಿಗೆ ನಾವು ಕಡ್ಲೆಬೇಳೆಗೆ ಹಾಕೊಂಡೇವಪ್ಪ ಅಂದ್ರೆ ಭಾಳ ಹೊತ್ತವ್ರಿ, ಹಾಗಾಗಿ ನಾ ಇವಾಗ ಹಾಕೊಳ್ಕತ್ತೀನಿ. ನಾ ಇಲ್ಲಿ ಒಂದು ಸ್ವಲ್ಪ ಅರಿಶಿಣ ಹಾಕ್ಲಿಕತ್ತೀನಿ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕೋಬೇಕು ರೀ, ಯಾಕಂದ್ರೆ ಹೆಚ್ಚಾಯ್ತಂದ್ರೆ ತೆಗಿಲಿಕ್ಕಾಗಂಗಿಲ್ಲ, ಕಡಿಮೆ ಬಿದ್ದರೆ ಹಾಕೋಬೋದು. ಇವಾಗ ಇದು ಒಂದು ಸ್ವಲ್ಪ ಮೆತ್ತಗಾಲ್ರಿ ಟಮಾಟೆ. ಇವಾಗ ನಾವೇನು ಹುರಿದಿಟ್ಟು ಇಟ್ಟಿವಲ್ರಿ ಈರುಳ್ಳಿ, ಅದು ಹಾಕೋತೀವಿ ನೋಡಿ. ಅದು ಹಾಕ್ಕೊಂಡು ತಿರುಗ್ತೀನಿ ರೀ. ಸಿಂಪಲಾಗಿ ಮಾಡ್ಕೋಬೋದು, ಭಾಳ ಈಜಿ ಅದ, ಬೇಗನೂ ಆಗ್ತದ ಇದು. ಇವಾಗ ತಿರುವಮ್ಮ ಚಂದಾಗಿ.
ಇಲ್ಲಿ ನಾ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಕತ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಖಾರ ಹಾಕೋತೀನಿ ರೀ. ಖಾರನೂ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು ರೀ. ನಾನು ಒಂದು ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕೋತೀನಿ ರೀ. ಹಾಕ್ಕೊಂಡು ತಿರುಗ್ತೀನಿ ರೀ. ಇವಾಗ ಶೇಂಗಾ ಬೀಜ ಪುಡಿ ಮಾಡಿ ಇಟ್ಟಿವಲ್ರಿ, ಅದು ಹಾಕೊಳ್ಕತ್ತೀನಿ ರೀ ಒಂದು ಸ್ವಲ್ಪ. ಇದು ಹಾಕ್ಕೊಂಡು ತಿರುವಂತ್ರಿ. ಭಾಳ ಬೇಗ ಆಗ್ತದೆ ರೀ ಈರುಳ್ಳಿ ಪಲ್ಯ. ಅರ್ಜೆಂಟ್ಗೆ ಮಾಡ್ಕೊಂಡ್ರು ಬೇಗನೆ ಆಗ್ತದೆ. ಇದಕ್ಕೆ ಮಾತ್ರ ನೀರು ಹಾಕೋಂಗೆ ಇಲ್ರಿ. ನಾನು ನೀರು ಹಾಕ್ಲಾರ್ದೇನೆ ಮಾಡ್ಲಕತ್ತೀನಿ, ಒಂದು ಸ್ವಲ್ಪನೂ ನೀರು ಹಾಕಿಲ್ಲ. ಬರೀ ಇದೇ ಥರ ಫ್ರೈ ಮಾಡ್ಕೊಳ್ಳೋದು, ಬೇಗ ಆಗೋಗ್ಬಿಡ್ತದೆ ರೀ. ರೆಡಿ ಆಯ್ತು ನೋಡ್ರಿ ಈರುಳ್ಳಿ ಪಲ್ಯ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡೀನಿ. ಇದು ರೆಡಿ ಐತ್ರಿ. ಇವಾಗ ರೆಡಿ ಆಯ್ತು ನೋಡ್ರಿ. ಸಿಂಪಲಾಗಿ ಬೇಗ ಮಾಡ್ಕೊಳ್ಳೋವಂಥ ಈರುಳ್ಳಿ ಪಲ್ಯ. ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡಿ ಒಂದು ಚಮಚ ತೊಗೊಂಡು ಕಲಸಿಬಿಟ್ಟೇವಪ್ಪ ಅಂದ್ರೆ ರೆಡಿ ನೋಡ್ರಿ. ಸೂಪರಾಗಿರ್ತದೆ ಲಿಂಬೆ ಹಣ್ಣು ಹಾಕಿ ಮಾಡಿದ್ರದಿಂದ. ನೋಡ್ರಿ ಹ್ಯಾಂಗೆ ಬಂದದಂತ ಈರುಳ್ಳಿ ಪಲ್ಯ, ಸಖತ್ತಾಗಿ ಬಂದದ್ರಿ ಇದು ನೋಡ್ರಿ. ಬಿಸಿ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಯಾವ್ದಕ್ಕೂ ಬರ್ತದೆ, ದೋಸೆಗೂ ಬರ್ತದ್ರಿ ಇದು. ಇಡ್ಲಿಗೆ ಕೂಡ ಹಚ್ಕೊಂಡು ತಿನ್ಬೋದು ನೋಡ್ರಿ. ನೋಡ್ರಿ ಹೆಂಗಾಗ್ಯದ ನಾವು ಮಾಡಿರೋಂಥ ಈರುಳ್ಳಿ ಪಲ್ಯ. ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ಈ ಈರುಳ್ಳಿ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.